ನಮಸ್ಕಾರ. ರಾಧಾ ಬಾತ್ರೂಮ್ನಲ್ಲಿ ನುಗ್ಗಿದ ಕೂಡಲೇ ತಣ್ಣೀರಿನ ಸ್ಪರ್ಶದಿಂದ ನನ್ನ ಬಾಯಿಂದ ಕೂಡಲೇ ಶಬ್ದ ಹೊರಬಿತ್ತು. ಅವಳು ಕಳೆದ ಎರಡು ತಿಂಗಳುಗಳಿಂದ ಮನೆಯಲ್ಲೇ ಇಲ್ಲ. ಅನೇಕ ಯುಗಗಳನ್ನು ಕಳೆದಂತಾಗಿದೆ. ರಾಧಾ ಹೀಗೆ ಇದ್ದಕ್ಕಿದ್ದಂತೆ ಹೊರಟು ಹೋಗಿದ್ದು ನನಗೆ ಅನಿರೀಕ್ಷಿತವಾಗಿತ್ತು. ಗಂಡನ ಮನೆಗೆ ಬಂದವಳು ಗಂಡನ ಸಾವಿರಾರು ತಪ್ಪುಗಳನ್ನು ಸಹಿಸಿಕೊಂಡು ಸಾಯುವವರೆಗೂ ಅಲ್ಲಿಯೇ ಇರುತ್ತಾಳೆ ಎಂದುಕೊಂಡಿದ್ದೆ. ಆದರೆ ಒಂದೇ ಸಮನೆ ಪೆಟ್ಟು ಬೀಳುತ್ತಿದ್ದರೆ ಕಬ್ಬಿಣದ ಆಕಾರವು ಬದಲಾಗುತ್ತದೆ ಎಂಬುದನ್ನು ನಾನು ಬಹುಶಃ ಮರೆತು ಬಿಟ್ಟಿದ್ದೆ. ಇರಲಿ, ಆಗ ನನಗೆ ಬೇಕಾಗಿದ್ದ ಸ್ವಾತಂತ್ರ್ಯ ಸಹಜವಾಗಿಯೇ ನನಗೆ ಸಿಕ್ಕಿಬಿಟ್ಟಿತ್ತು. ಕಾವ್ಯ ನನ್ನ ಸೆಕ್ರೆಟರಿಯಾಗಿದ್ದಳು. ಅವಳ ಮುಗ್ಧ ಸೌಂದರ್ಯದಲ್ಲಿ ಅರಳಿದ ಹೂವಿನ ಮೇಲಿನ ಮಂಜಿನ ಹನಿಗಳಂಥ ಆಕರ್ಷಣೆ ಇತ್ತು. ಆಫೀಸ್ನ ಕಾರ್ಯಗಳನ್ನು ಸಂಭಾಳಿಸುತ್ತಾ ಅವಳು ಯಾವಾಗ ನನ್ನ ಸನಿಹಕ್ಕೆ ಬಂದಳೋ ತಿಳಿಯಲಿಲ್ಲ. ಅವಳ ನೋಟ, ಒನಪು, ವೈಯಾರಗಳಲ್ಲಿ ನಾನು ಸಮ್ಮೋಹಿತಗೊಂಡಿದ್ದೆ. ಅವಳಿಲ್ಲದೆ ನನಗೆ ಏನೂ ತೋಚುತ್ತಿರಲಿಲ್ಲ. ನನ್ನ ಪಾಲಿಗೆ ರಾಧಾ ಜ್ಯೇಷ್ಠ ಮಾಸದ ಬಿಸಿಲಾಗಿದ್ದರೆ ಕಾವ್ಯ ವಸಂತ ಮಾಸದ ಚುಂಬಕ ಗಾಳಿಯಂತೆ. ರಾಧಾ ಹೊರಟು ಹೋದ ನಂತರ ನನ್ನೊಂದಿಗೆ ಕಾವ್ಯಾಳ ಸರ್ವಾಧಿಕಾರ ನಡೆಯತೊಡಗಿತು. ಎಲ್ಲವೂ ಸರಿಯಾಗಿಯೇ ನಡೆಯುತ್ತಿತ್ತು. ಇದ್ದಕ್ಕಿದ್ದಂತೆ ಬಂದೆರಗಿದ ಆರ್ಥಿಕ ಹಿಂಜರಿತದಿಂದಾಗಿ ನನಗಿದ್ದ ಒಳ್ಳೆಯ ಕೆಲಸ ಹೋಯಿತು. ಅದರೊಂದಿಗೆ ನನ್ನ ದುರ್ದಿನಗಳು ಆರಂಭವಾದವು. ನಾನು ಯಾವ ಹೂಗಳ ಸುವಾಸನೆಯೊಂದಿಗೆ ಓಡಾಡುತ್ತಿದ್ದೇನೋ ಅವೀಗ ಒಂದೊಂದಾಗಿ ಕ್ಯಾಕ್ಟಸ್ ಆಗಿ ಬದಲಾಗತೊಡಗಿದವು. ನಾನು ಈ ಪೆಟ್ಟಿನಿಂದ ಚೇತರಿಸಿಕೊಳ್ಳುವಷ್ಟರಲ್ಲಿ ಕಾವ್ಯಾಳ ನಿಜ ಬಣ್ಣ ಬಯಲಾಯಿತು. ಅವಳ ಗೋಸುಂಬೆಯಂಥ ಸ್ವಭಾವ ನನ್ನನ್ನು ಹತಾಶನನ್ನಾಗಿ ಮಾಡಿತ್ತು. ಆರ್ಥಿಕ ಹಿಂಜರಿತದಿಂದಾಗಿ ನನ್ನಲ್ಲಿ ಒಂಟಿತನ, ಕಾವ್ಯಾಳ ಮೋಸ, ರಾಧಾಳೊಂದಿಗೆ ಕೀಳಾಗಿ ವರ್ತಿಸಿದ್ದರಿಂದ ಅಪರಾಧಿ ಮನೋಭಾವ ತುಂಬಿಕೊಂಡಿದ್ದವು. ರಾಧಾಳ ಪ್ರೇಮ, ಮುಗ್ಧತೆ ಮತ್ತು ಸಹಜ ಸಮರ್ಪಣೆ ಬೇಡವೆಂದರೂ ನನ್ನ ಕಣ್ಣು ಕುಕ್ಕುತ್ತದೆ. ಬೆಳಿಗ್ಗೆ ಎದ್ದ ಕೂಡಲೇ ಬೆಡ್ ಕಾಫಿ, ಬಚ್ಚಲು ಮನೆಯಲ್ಲಿ ಬಿಸಿ ನೀರು, ಡೈನಿಂಗ್ ಟೇಬಲ್ನಲ್ಲಿ ತಿಂಡಿ, ಜೊತೆಗೆ ಪತ್ರಿಕೆಯನ್ನು ಇಟ್ಟಿರುತ್ತಿದ್ದಳು. ಆಫೀಸ್ಗೆ ಹೊರಡುವಾಗ ಇಸ್ತ್ರಿ ಮಾಡಿದ ಬಟ್ಟೆಗಳು, ಪಾಲಿಷ್ ಮಾಡಿದ ಶೂಸ್, ಬ್ರೀಫ್ ಕೇಸ್ ತಂದಿಡುವುದು, ಇದರ ಮಧ್ಯೆ ಶ್ರುತಿಯನ್ನು ಸಂಭಾಳಿಸುವುದು ಎಲ್ಲವನ್ನು ರಾಧಾ ಬಹಳ ಸಹಜವಾಗಿ ಮಾಡಿ ಮುಗಿಸುತ್ತಿದ್ದಳು. ಅವುಗಳಲ್ಲಿ ಒಂದು ಕೆಲಸವನ್ನಾದರೂ ಸಮಯಕ್ಕೆ ಸರಿಯಾಗಿ ನಾನು ಮಾಡಲಾಗುವುದಿಲ್ಲ. ಆದರೆ ರಾಧಾ ಅಷ್ಟು ಕೆಲಸಗಳನ್ನು ಒಬ್ಬಳೇ ಹೇಗೆ ಮಾಡುತ್ತಿದ್ದಾಳೆಂದು ಯೋಚಿಸಿ ಆಶ್ಚರ್ಯಚಕಿತನಾಗುತ್ತೇನೆ. ಮನೆಯನ್ನು ಬಹಳ ಚೆನ್ನಾಗಿ ಸಂಭಾಳಿಸುತ್ತಿದ್ದಳು. ಅವಳು ಹೊರಟು ಹೋದ ನಂತರ ಇಲ್ಲಿರುವ ಕಣಕಣದಲ್ಲೂ ಅವಳ ಉಪಸ್ಥಿತಿ ಮತ್ತು ನನ್ನ ಜೀವನದಲ್ಲಿ ಅವಳಿಗಿದ್ದ ಮಹತ್ವದ ಅರಿವಾಗುತ್ತಿದೆ ನನಗೆ. ನಾನು ಅವಳನ್ನು ಹಗಲು ರಾತ್ರಿ ಎನ್ನದೇ ಹುಡುಕಿದೆ. ಎಲ್ಲಾದರೂ ಅವಳು ಸಿಗುತ್ತಾಳೆಂಬ ಸಣ್ಣ ಸುಳಿವು ಸಿಕ್ಕರೂ ಓಡೋಡಿ ಹೋಗುತ್ತಿದ್ದೆ. ಆದರೆ ಎಲ್ಲ ಕಡೆಯೂ ನಿರಾಶೆಯಾಗುತ್ತಿತ್ತು. ಅವಳು ಎಲ್ಲಿ ಮಾಯವಾದಳೆಂದು ತಿಳಿಯಲಿಲ್ಲ. ಮನದ ಒಂದು ಮೂಲೆಯಲ್ಲಿ ಪೊಲೀಸರಿಗೆ ದೂರು ನೀಡಬೇಕೆನಿಸಿತು. ಆದರೆ ಈ ವ್ಯರ್ಥ ಕೆಲಸಕ್ಕೆ ನಾನು ಗಮನ ಕೊಡಲಿಲ್ಲ. ರಾಧಾಳ ಕಣ್ಣಲ್ಲಿ ರಕ್ತ ಹರಿಸಿದ್ದೇನೆ. ಅವಳನ್ನು ಮಿತಿಮೀರಿ ಅವಮಾನಗೊಳಿಸಿದ್ದೇನೆ. ಪೊಲೀಸರು ಅವಳನ್ನು ಮನೆ ಬಿಟ್ಟು ಹೋದ ಬಗ್ಗೆ ನೂರಾರು ರೀತಿ ಅರ್ಥೈಸುತ್ತಾರೆ. ಹೀಗಾಗಿ ನಾನು ನನ್ನ ಮಟ್ಟದಲ್ಲಿ ಹುಡುಕುವ ಪ್ರಯತ್ನ ಮಾಡುತ್ತಿದ್ದೆ. ಇದ್ದಕ್ಕಿದ್ದಂತೆ ನನ್ನ ತಲೆಯಲ್ಲಿ ಮಿಂಚು ಹೊಳೆದಂತಾಯಿತು.
ಕವಿತಾ ರಾಧಾಳ ಕ್ಲೋಸ್ ಫ್ರೆಂಡ್ ಆಗಿದ್ಲು. ಇದುವರೆಗೆ ಅವಳೇಕೆ ನೆನಪಾಗಲಿಲ್ಲ? ನನ್ನ ಮೇಲೆ ನನಗೆ ಕೋಪ ಬಂತು. ಖಂಡಿತ ರಾಧಾ ಅವಳ ಬಳಿಯೇ ಹೋಗಿರಬೇಕು, ಅಥವಾ ಅವಳು ಎಲ್ಲಿ ಹೋಗಿರುವಳೆಂದು ಕವಿತಾಳಿಗೆ ತಿಳಿದಿರಬೇಕು. ವಿನಾಶದ ದಟ್ಟ ಗಾಢಾಂಧಕಾರದಲ್ಲಿ ಆಸೆಯ ಒಂದು ಕಿರಣ ನನ್ನೊಳಗೆ ಉತ್ಸಾಹ ತಂದಿತ್ತು. ನಾನು ಬೇಗನೆ ಸಿದ್ಧನಾಗಿ ಹೊರಟೆ. ಆಗಲೇ ಹತ್ತು ಗಂಟೆಯಾಗಿತ್ತು. ನಾನು ಸೀದಾ ಕವಿತಾಳ ಆಫೀಸ್ಗೆ ಹೋದೆ. ರಾಧಾ ನಿಮ್ಮನ್ನು ಬಿಟ್ಟು ಹೋಗಿದ್ದು ನನಗೆ ಈಗ ತಾನೇ ತಿಳಿಯಿತು. ನಿಮಗೆ ಒಳ್ಳೆಯದಾಯಿತು ಬಿಡಿ, ಪೀಡೆ ತೊಲಗಿತು, ಕವಿತಾ ಹೇಳಿದಳು. ನಾನು ಮಾತನಾಡಲಿಲ್ಲ. ಅವಳು ಎಲ್ಲಿದ್ದಾಳೆಂತ ನನಗೆ ಗೊತ್ತಿಲ್ಲ. ಒಂದು ವೇಳೆ ಗೊತ್ತಾದರೂ ನಿಮಗೆ ಹೇಳುವುದಿಲ್ಲ. ಅವಳ ಮಾತಿನಲ್ಲಿ ತಿರಸ್ಕಾರವಿತ್ತು. ಅವಳು ಎಲ್ಲೇ ಇದ್ದರೂ ನೆಮ್ಮದಿಯಾಗಿ ಇರ್ತಾಳೆ. ಇಲ್ಲೇ ಇದ್ದರೆ ಕೊರಗಿ ಕೊರಗಿ ಸಾಯ್ತಾಳೆ. ಕವಿತಾ ಪ್ಲೀಸ್, ನನಗೆ ನನ್ನ ತಪ್ಪಿನ ಅರಿವಾಗಿದೆ. ಕಾವ್ಯ ನನ್ನ ಕಣ್ಣಿಗೆ ಕಟ್ಟಿದ್ದ ಪ್ರೇಮದ ಪೊರೆ ಈಗ ಕಳಚಿ ಬಿದ್ದಿದೆ. ನನಗೀಗ ತುಂಬ ಕೆಲಸ ಇದೆ ಪ್ರಸಾದ್. ರಾತ್ರಿ ಆಗುತ್ತಿದ್ದಂತೆ ಶೀತಗಾಳಿ ಮೈ ಕೊರೆಯುತ್ತಿತ್ತು. ನಾನು ಯಾವುದೋ ಯೋಚನೆಯಲ್ಲಿ ಮುಳುಗಿ ಬಾಲ್ಕನಿಯಲ್ಲಿ ಕೂತಿದ್ದೆ. ಹೊರಗೆ ಬಹುದೂರದವರೆಗೆ ಇಬ್ಬನಿ ಹರಡಿತ್ತು. ಅದಕ್ಕಿಂತಲೂ ದಟ್ಟವಾದ ಇಬ್ಬನಿ ನನ್ನೊಳಗೆ ಹರಡಿದ್ದು ನಾನು ಅದರಲ್ಲಿ ಮುಳುಗುತ್ತಿದ್ದೆ. ಬಹಳ ಹೊತ್ತು ಅಲ್ಲೇ ಕೂತಿದ್ದ ನಾನು ರಾಧಾಳ ನೆನಪಿನಲ್ಲಿ ಪ್ರಲಾಪಿಸುತ್ತಿದ್ದೆ. ಅವಳೊಂದಿಗೆ ಕೆಟ್ಟದಾಗಿ ನಡೆಕೊಂಡಿದ್ದು ಅದೀಗ ನನ್ನ ತಲೆಯನ್ನು ಕೊರೆಯುತ್ತಿದೆ. ಮುಂದೆ ಹಲವಾರು ದಿನಗಳವರೆಗೆ ನನ್ನ ಪರಿಸ್ಥಿತಿ ಬಹಳ ವಿಚಿತ್ರವಾಗಿತ್ತು. ರಾಧಾಳೊಂದಿಗೆ ಕಳೆದ ಒಂದೊಂದು ಕ್ಷಣವೂ ನನ್ನ ಎದೆಯನ್ನು ಚೂರಿಯಿಂದ ಹಿರಿದಂತಾಗುತ್ತಿತ್ತು. ಒಂದು ಬಾರಿ, ಕೇವಲ ಒಂದು ಬಾರಿ ರಾಧಾ ನನಗೆ ಸಿಗಲಿ. ಇನ್ನೆಂದೂ ಅವಳ ನನ್ನಿಂದ ದೂರವಾಗಲು ಬಿಡುವುದಿಲ್ಲ. ಅವಳಿಗೆ ಕೈ ಮುಗಿದು ಕ್ಷಮೆ ಯಾಚಿಸ್ತೇನೆ. ಅವಳು ಹೇಳಿದಂತೆ ನನ್ನ ಅಪರಾಧಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳುತ್ತೇನೆ. ಅವಳು ನನ್ನೆಲ್ಲ ತಪ್ಪುಗಳನ್ನು ಮರೆಯುವಷ್ಟು ಅವಳನ್ನು ಪ್ರೀತಿಸ್ತೇನೆ. ಅವಳ ಕಣ್ಣಲ್ಲಿ ಒಂದು ಹನಿ ನೀರು ಬರದಂತೆ ನೋಡಿಕೊಳ್ಳುತ್ತೇನೆ. ಅವಳ ದುಃಖವನ್ನು ತೊಡೆಯಲು ನನ್ನೆಲ್ಲ ಖುಷಿಗಳನ್ನು ತ್ಯಾಗ ಮಾಡ್ತೇನೆ. ಆದರೆ ಎಲ್ಲದಕ್ಕೂ ಮೊದಲು ರಾಧಾ ನನಗೆ ಅಗತ್ಯವಾಗಿ ಸಿಗಬೇಕು. ಅದು ಬಹಳ ಬ್ಯುಸಿ ಏರಿಯಾ ಆಗಿತ್ತು. ಸುತ್ತಮುತ್ತಲೂ ದೊಡ್ಡ ದೊಡ್ಡ ಕಂಪನಿಗಳ ಆಫೀಸ್ಗಳಿದ್ದವು. ಸಂಜೆ ಹೊತ್ತು ಬಹಳ ಧಾವಂತವಿರುತ್ತಿತ್ತು. ಒಂದು ದಿನ ನಾನು ಏನೋ ಯೋಚಿಸ್ತಾ ಅಲ್ಲಿಂದ ಹೋಗುತ್ತಿದ್ದಾಗ ನಿರ್ಜೀವದಂಥ ನನ್ನ ಶರೀರದಲ್ಲೂ ಕರೆಂಟ್ ಹೊಡೆದಂತಾಯಿತು. ನನ್ನ ಎದುರಿಗಿದ್ದ ಬಿಲ್ಡಿಂಗ್ನಿಂದ ರಾಧಾ ಬರುತ್ತಿರುವುದು ಕಂಡಿತು. ನನ್ನ ಹೃದಯ ಜೋರಾಗಿ ಒಡೆದುಕೊಳ್ಳಲಾರಂಭಿಸಿತು. ನಾನು ಕೂಡಲೇ ಓಡಿ ಅವಳತ್ತ ಹೋಗಲು ಬಯಸಿದೆ. ಆದರೆ ರಸ್ತೆಯಲ್ಲಿ ವೇಗವಾಗಿ ಓಡುವ ವಾಹನಗಳ ದೆಸೆಯಿಂದ ಹಾಗೆ ಮಾಡಲಾಗಲಿಲ್ಲ. ಗ್ರೀನ್ ಸಿಗ್ನಲ್ ಬಂದಾಗ ಬಹಳಷ್ಟು ವಾಹನಗಳು ವೇಗವಾಗಿ ಓಡಲಾರಂಭಿಸಿದವು. ಅಷ್ಟರಲ್ಲಿ ಅವಳು ಒಂದು ಬಸ್ ಹತ್ತಿ ಕೂತ್ಬಿಟ್ಲು. ನಾನು ವೇಗವಾಗಿ ಓಡಿ ರಸ್ತೆ ದಾಟಿದೆ. ಆದರೆ ಏನು ಪ್ರಯೋಜನವಾಗಲಿಲ್ಲ. ನನ್ನ ತಲೆ ತಿರುಗಲಾರಂಭಿಸಿತು. ಮರುದಿನ ಸೆಕೆಂಡ್ ಸ್ಯಾಟರ್ಡೆ ಆಗಿತ್ತು. ಅದರ ಮರುದಿನ ಭಾನುವಾರ. ಈ ಎರಡು ದಿನಗಳು ಕಳೆಯುವುದು ನನಗೆ ಆಕಾಶ ಮತ್ತು ಪಾತಾಳದಂತಾಗಿತ್ತು. ನಾನು ಏನೋ ಯೋಚಿಸಿದ ಅದೇ ವೇಗದಲ್ಲಿ ರಾಧಾ ಹೊರಬಂದ ಆಫೀಸ್ಗೆ ಹೋದೆ. ರಿಸೆಪ್ಷನ್ನಲ್ಲಿ ಒಂದು ಸುಂದರವಾದ ಹುಡುಗಿ ಕುಳಿತಿದ್ಲು. ನಾನು ವೇಗವಾಗಿ ಹೊಡೆದುಕೊಳ್ಳುತ್ತಿದ್ದ ಎದೆಯನ್ನು ಸಂಭಾಳಿಸಿಕೊಂಡು, ರಾಧಾ ಇದೇ ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ದಾಳಾ ಎಂದು ಆಕೆಯನ್ನು ಕೇಳಿದೆ. ಅವಳು ಹೌದು ಎಂದಾಗ ರಾಧಾಳ ಅಡ್ರೆಸ್ ಕೇಳಿದೆ.
ಅವಳು ನನ್ನನ್ನು ವಿಚಿತ್ರವಾಗಿ ನೋಡಿದ್ಲು. ಮೇಡಮ್ ಪ್ಲೀಸ್, ನಾನು ಅವಳನ್ನು ವಿನಂತಿಸಿದೆ. ರಾಧಾ ನನ್ನ ಹೆಂಡತಿ. ಕೆಲವು ಕಾರಣಗಳಿಂದಾಗಿ ನಮ್ಮಿಬ್ಬರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಉಂಟಾಯಿತು. ಅವಳು ನನ್ನಿಂದ ಬೇರೆಯಾದಳು. ನಾನು ಅವಳನ್ನು ಭೇಟಿಯಾಗಿ ನಮ್ಮ ಭಿನ್ನಾಭಿಪ್ರಾಯ ಬಗೆಹರಿಸಲು ಇಚ್ಛಿಸುತ್ತೇನೆ. ನನಗೆ ಒಬ್ಬ ಚಿಕ್ಕ ಮಗಳೂ ಇದ್ದಾಳೆ. ನೀವು ಅವಳ ಅಡ್ರೆಸ್ ಕೊಟ್ಟರೆ ಬಹಳ ಉಪಕಾರವಾಗುತ್ತದೆ. Believe me, I am honest. ನನ್ನ ಕಂಠ ತುಂಬಿ ಬಂದಿತ್ತು. ಅವಳು ಸ್ವಲ್ಪ ಹೊತ್ತು ನನ್ನ ಮಾತಿನ ಸತ್ಯಾಸತ್ಯತೆಯನ್ನು ತೂಗಿ ನೋಡ್ತಿದ್ಲು. ಬಹುಶಃ ಅವಳಿಗೆ ನನ್ನ ಮೇಲೆ ನಂಬಿಕೆ ಬಂದಿತ್ತೆಂದು ತೋರ್ತದೆ. ಅವಳೊಂದು ಕಾಗದದಲ್ಲಿ ರಾಧಾಳ ಅಡ್ರೆಸ್ ಬರೆದು ಕೈಗಿತ್ತಳು. ನಾನು ಗಾಳಿಯಲ್ಲಿ ತೇಲಾಡುತ್ತಾ ವಾಪಸ್ ಬಂದೆ. ಇಡೀ ರಾತ್ರಿ ನನಗೆ ನಿದ್ದೆ ಬರಲಿಲ್ಲ. ರಾಧಾಳನ್ನು ಹೇಗೆ ಎದುರಿಸುವುದೆಂದು ಮನದಲ್ಲೇ ಕೊರೆಯುತ್ತಿತ್ತು. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲಾಗುತ್ತದೆ? ಅವಳನ್ನು ಕ್ಷಮಿಸ್ತಾಳೋ ಇಲ್ವೋ? ಅವಳ ಸ್ವಭಾವ ನನಗೆ ಚೆನ್ನಾಗಿ ತಿಳಿದಿತ್ತು. ಮನದಲ್ಲಿ ಒಮ್ಮೆ ನಿಶ್ಚಯಿಸಿದರೆ ಅದನ್ನು ಮುಗಿಸುವವರೆಗೆ ಬಿಡ್ತಿರಲಿಲ್ಲ. ಮನದ ಯಾವುದೋ ಒಂದು ಮೂಲೆಯಲ್ಲಿ ಮೂಡಿ ಬಂದ ವ್ಯಗ್ರತೆ ನನ್ನ ಇಡೀ ವ್ಯಕ್ತಿತ್ವವನ್ನು ತುಳಿಯುತ್ತಿತ್ತು. ಮನದಲ್ಲಿದ್ದ ಸಂಶಯದ ಮೋಡಗಳನ್ನು ನಾನು ಬಹಳವಾಗಿ ತೀವ್ರವಾಗಿ ತಳ್ಳಿಹಾಕುತ್ತಿದ್ದೆ. ಅವಳು ನನ್ನ ಹೆಂಡತಿ. ಅವಳು ನನ್ನನ್ನು ಮನಸ್ಸಿನಾಳದಿಂದ ಪ್ರೀತಿಸ್ತಿದ್ದಾಳೆ. ಸ್ವಲ್ಪ ದಿನಗಳ ಮಟ್ಟಿಗೆ ನನ್ನಿಂದ ದೂರವಾಗಿರ್ಬೋದು, ಆದರೆ ಕಾಯಮಾಗಿ ಅಲ್ಲ. ನನ್ನ ಮನಸ್ಸು ಕೊಂಚ ಹಗುರವಾಯಿತು. ಅವಳ ಮುಗ್ಧ ಸೌಂದರ್ಯ ನನ್ನ ಕಣ್ಣುಗಳ ಮುಂದೆ ಕುಣಿದಾಡುತ್ತಿತ್ತು. ಅವಳ ವಿಳಾಸ ಹುಡುಕುವುದಷ್ಟೇನು ಕಷ್ಟವಾಗಲಿಲ್ಲ. ಮೀಡಿಯಂ ದರ್ಜೆಯ ಕಾಲೋನಿಯಲ್ಲಿ ಎರಡು ಕೋಣೆಗಳ ಒಂದು ಸ್ವಚ್ಛವಾದ ಫ್ಲ್ಯಾಟ್ ಅದಾಗಿತ್ತು. ಸುತ್ತಮುತ್ತ ಪ್ರಶಾಂತ ವಾತಾವರಣವಿತ್ತು. ಹೊರಗೆ ಇಟ್ಟಿದ್ದ ಹೂಕುಂಡದಲ್ಲಿ ಬೆಳೆದಿದ್ದ ಗುಲಾಬಿ ಹೂಗಳ ಸುಗಂಧದಿಂದ ರಾಧಾಳ ಸುಗಂಧದ ಅನುಭವವಾಗುತ್ತಿತ್ತು. ನನಗೆ ರೋಮಾಂಚನವಾಯಿತು. ನಾನು ಕಾಲಿಂಗ್ ಬೆಲ್ ಒತ್ತಿದೆ. ಒಳಗೆ ಗುಯಿಂಕೊಡುತ್ತಿದ್ದ ಸಂಗೀತದ ಅಲೆಗಳು ನನ್ನ ಕಿವಿಗಳಿಗೆ ಅಪ್ಯಾಯಮಾನವಾಗಿದ್ದವು. ಒಳಗಿನಿಂದ ಬರುತ್ತಿದ್ದ ರಾಧಾಳ ಹೆಜ್ಜೆಗಳ ಸಪ್ಪಳವನ್ನು ನಾನು ಗುರುತಿಸಿದೆ. ನನ್ನ ಎದೆ ಹೊಡೆದುಕೊಳ್ಳುತ್ತಿತ್ತು. ನೀವಾ? ಎದುರಿಗೆ ನನ್ನನ್ನು ಕಂಡು ಅವಳು ಬೆಚ್ಚಿಬಿದ್ದಳು. ರಾಧಾ, ನಿನ್ನನ್ನು ಎಷ್ಟು ಕಡೆ ಹುಡುಕಿದೆ, ನೀನು ಎಲ್ಲಿಯೂ ಸಿಗಲಿಲ್ಲ. ನೀನು ನನಗೆ ಆಲೋಚನೆ ಮಾಡಲು ಅವಕಾಶವನ್ನೇ ಕೊಡಲಿಲ್ಲ. ಇದ್ದಕ್ಕಿದ್ದಂತೆ ನನ್ನನ್ನು ಬಿಟ್ಟು ಹೊರಟು ಬಿಟ್ಟೆ. ಇದ್ದಕ್ಕಿದ್ದಂತೆ ಏನಿಲ್ಲ, ಮೋಡಿ ಮಾಡಿಬಿಟ್ಟಿದ್ರಿ. ನನಗೆ ಅದರಿಂದ ಹೊರಬರೋಕ್ಕೆ ಭಾಳ ಕಷ್ಟಪಡಬೇಕಾಯಿತು. ಇನ್ನು ಸ್ವಲ್ಪ ದಿನ ನಿಮ್ಮ ಜೊತೆ ಇದ್ದಿದ್ರೆ ಬದುಕುವುದೇ ಕಷ್ಟವಾಗಿತ್ತು. ನಾನು ಸಾಯಲಿ ಅಂತ ನೀವು ಕಾಯ್ತಿದ್ರಿ. ನಿಮ್ಮ ಕಡೆಯಿಂದ ಕೊಡಬಾರದ ಕಷ್ಟ ಕೊಟ್ರಿ. ನನಗೆ ಬಹಳ ನಾಚಿಕೆ ಆಗ್ತಿದೆ ರಾಧಾ. ನಾನು ಕೈ ಜೋಡಿಸಿದೆ. ನಿನಗೆ ಮಾಡಿದ ಅನ್ಯಾಯಕ್ಕೆ ನಾನು ಸಾಕಷ್ಟು ಶಿಕ್ಷೆ ಅನುಭವಿಸಿದ್ದೀನಿ.
ಆಗಿದ್ದನ್ನು ಮರೆತು ದಯವಿಟ್ಟು ಕ್ಷಮಿಸು. ಹ್ಞೂ, ನನಗೆ ಇಷ್ಟು ತೊಂದರೆ ಕೊಟ್ಟರೂ ನಿಮಗೆ ಸಾಲಲಿಲ್ಲ. ಅದಕ್ಕೆ ಈಗ ಒಂದು ಹೊಸ ಕತೆ ಹೇಳ್ತಿದ್ದೀರಿ. ಅವಳ ಧ್ವನಿ ಕಠೋರವಾಗಿತ್ತು. ನಿಮ್ಮ ಈ ಬಣ್ಣದ ಮಾತುಗಳು ನನ್ನನ್ನು ಬಹಳ ಅಳಿಸಿವೆ. ಇನ್ನು ಸಾಕು, ಇಲ್ಲಿಂದ ಹೊರಡಿ. ನಿಮ್ಮಂಥ ಕೀಳು ಮನುಷ್ಯನ ಜೊತೆ ಸಂಬಂಧ ಮುಂದುವರಿಸೋಕ್ಕೆ ನನಗಿಷ್ಟವಿಲ್ಲ. ನಾನು ಆಶ್ಚರ್ಯದಿಂದ ಅವಳನ್ನು ನೋಡ್ತಿದ್ದೆ. ನಿಮ್ಮ ಬುದ್ಧಿ ನನಗೆ ಚೆನ್ನಾಗಿ ಗೊತ್ತಿದೆ. ನಿಮ್ಮ ಸ್ವಾರ್ಥಕ್ಕಾಗಿ ನೀವು ಯಾವ ಮಟ್ಟಕ್ಕೆ ಬೇಕಾದರೂ ಇಳಿತೀರಿ. ನೀವು ಕೊಟ್ಟ ಒಂದೊಂದು ಪೆಟ್ಟು ನನಗೆ ಇಂದಿಗೂ ಮರೆಯೋಕ್ಕಾಗಿಲ್ಲ. ನನಗೆ ಪ ಪ್ರಾಯಶ್ಚಿತ್ತ ಮಾಡಿಕೊಳ್ಳೋಕ್ಕೆ ಒಂದು ಅವಕಾಶ ಕೊಡು ರಾಧಾ. ನನಗೆ ಏನೂ ಹೇಳೋಕ್ಕೂ ಇಷ್ಟವಿಲ್ಲ. ನಿಮ್ಮ ಜೊತೆ ಕಳೆದ ದಿನಗಳ ನೆನಪುಗಳನ್ನು ನನ್ನ ಮನಸ್ಸಿನಿಂದ ತೆಗೆದು ಹಾಕಿಬಿಟ್ಟಿದ್ದೀನಿ. ನನ್ನನ್ನು ಒಳಕ್ಕೆ ಕರೆಯಲ್ವಾ? ಮಾತು ಬದಲಾಯಿಸಲು ಹೇಳಿದೆ. ಆ ಅಧಿಕಾರ ನೀವು ಬಹಳ ಹಿಂದೆಯೇ ಕಳೆದುಕೊಂಡ್ರಿ. ನಾನು ಮಾತನಾಡಲಿಲ್ಲ. ಈ ಪರಿಸ್ಥಿತಿ ನೀವೇ ತಂದುಕೊಂಡಿದ್ದು. ನಮ್ಮ ಪ್ರೀತಿ ಉಳಿಸಿಕೊಳ್ಳೋಕ್ಕೆ ನಾನು ಎಲ್ಲ ರೀತಿ ಪ್ರಯತ್ನ ಮಾಡಿದೆ. ನಾನಷ್ಟೆಲ್ಲ ಪ್ರಯತ್ನಿಸಿದರೂ ನೀವೆಂದೂ ನನ್ನನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಲಿಲ್ಲ. ಸಹಿಸೋಕಾಗುವಷ್ಟು ಸಹಿಸಿದೆ. ಇನ್ನೆಷ್ಟು ಸಹಿಸೋದು, ಇನ್ನೆಷ್ಟು ಬಾಗುವುದು? ಬಾಗಿ ಬಾಗಿ ಕುಸಿಯತೊಡಗಿದೆ. ನಾನು ಕುಸಿಯದಂತೆ ನೀವು ರಕ್ಷಿಸಬಹುದಂತ ನಿಮ್ಮತ್ತ ಕೈ ಚಾಚಿದೆ. ಆದರೆ ನೀವು ನನ್ನನ್ನು ನಾಶ ಮಾಡೋಕ್ಕೆ ಸಿದ್ಧರಾಗಿದ್ದೀರಿ. ನಾನು ಮಾತನಾಡದೆ ಹಾಗೆಯೇ ನಿಂತಿದ್ದೆ. ನಿಮ್ಮನ್ನು ಅರ್ಥ ಮಾಡಿಕೊಳ್ಳಿಲ್ವಂತ ಪಶ್ಚಾತ್ತಾಪ ಆಗ್ತಿದೆ. ಅರ್ಥ ಮಾಡಿಕೊಳ್ಳುವುದಾದರೂ ಹೇಗೆ? ನೀವು ಸಜ್ಜನಿಕೆಯ ಮುಖವಾಡ ಹಾಕಿಕೊಂಡಿದ್ರಿ. ಇದೇ ಮುಖವಾಡದ ಆ ಕಾಂತಿಯಲ್ಲಿ ನಿಮ್ಮಂಥ ಸಂಗಾತಿ ಪಡೆದು ಹೆಮ್ಮೆಪಟ್ಟಿದ್ದೆ. ಆದರೆ ನಾನೆಂಥ ತಪ್ಪು ಮಾಡಿದೆ ಎಂದು ಮದುವೆಯ ನಂತರ ತಿಳಿಯಿತು. ನಾನು ನಿಮ್ಮನ್ನು ಅರಿತುಕೊಂಡಂತೆಲ್ಲ ನೀವು ಹಾಕಿಕೊಂಡಿದ್ದ ಮುಖವಾಡ ಕಳಚಿ ಬಿದ್ದಾಗ ನಿಮ್ಮ ನಿಜ ರೂಪ ಕಂಡು ನಾನು ದಂಗಾಗಿ ಹೋಗಿದ್ದೆ. ಆರಂಭದಲ್ಲಿ ಎಲ್ಲವೂ ಸರಿಯಾಗಿತ್ತು. ಮುಂದೆ ನೀವು ಆಗಾಗ ಹಲವು ದಿನಗಳವರೆಗೆ ನಾಪತ್ತೆಯಾಗುತ್ತಿದ್ದೀರಿ. ಬಿಸ್ನೆಸ್ ಟೂರ್ ಎಂದು ನನಗೆ ನಂಬಿಸ್ತಿದ್ರಿ. ಇದ್ದಕ್ಕಿದ್ದಂತೆ ಒಂದು ದಿನ ನಿಮ್ಮ ಸೆಕ್ರೆಟರಿ ಕಾವ್ಯಾಳ ಸೊಂಟವನ್ನು ಬಳಸಿಕೊಂಡಿದ್ದನ್ನು ನೋಡಿರದಿದ್ದರೆ ಇದುವರೆಗೂ ಅದೇ ಭ್ರಮೆಯಲ್ಲಿ ಬದುಕುತ್ತಿದ್ದೆ. ಕವಿತಾಳ ಒತ್ತಾಯದಿಂದ ಸೆಮಿನಾರ್ನಲ್ಲಿ ಪಾಲ್ಗೊಳ್ಳಲು ನಾನು ಹೋಟೆಲ್ಗೆ ಹೋದಾಗ ಅದೇ ಹೋಟೆಲ್ನಲ್ಲಿ ನಿಮ್ಮ ಬಿಸ್ನೆಸ್ ಟೂರ್ನ ರಹಸ್ಯ ಬಯಲಾಗಿತ್ತು. ನಿಮ್ಮ ತೋಳುಗಳಲ್ಲಿ ಬೇರೆ ಯಾರನ್ನು ನೋಡಿ ನನಗೆ ಆಕಾಶದಿಂದ ದೊಪ್ಪನೆ ಬಿದ್ದಂತಾಗಿತ್ತು.
ಆದರೆ ನಿಮ್ಮ ಮುಖದಲ್ಲಿ ಯಾವುದೇ ರೀತಿಯ ಗಾಬರಿ ಕಂಡು ಬರಲಿಲ್ಲ. ನಾನು ಏನನ್ನಾದರೂ ಹೇಳೋ ಮೊದಲೇ ನಾನು ಅಲ್ಲಿ ಇದ್ದುದಕ್ಕೆ ನೀವು ಸಾವಿರ ಪ್ರಶ್ನೆಗಳನ್ನು ಕೇಳಿದ್ರಿ. ನಾನು ಬಯಸಿದರೆ ನಿಮ್ಮ ಪ್ರತಿಯೊಂದು ಪ್ರಶ್ನೆಗೂ ಖಡಕ್ ಉತ್ತರವನ್ನೇ ಕೊಡ್ತಿದ್ದೆ. ಆದರೆ ನಿಮ್ಮ ವರ್ತನೆಯಿಂದ ನನ್ನ ಸೋಲೆ ಕಂಡುಬರುತ್ತಿತ್ತು. ನನ್ನ ಮೌನವನ್ನು ದೌರ್ಬಲ್ಯವೆಂದು ತಿಳಿದು ನಿಮಗೆ ಇಷ್ಟ ಬಂದಾಗೆ ಮಾಡತೊಡಗಿದ್ರಿ. ನಾನು ಸದ್ದಿಲ್ಲದೆ ಅಳುತ್ತಾ ನಿಮಗಾಗಿ ಕಾಯುತ್ತಾ ಮಂಚದ ಮೇಲೆ ಮಗ್ಗಲು ಬದಲಾಯಿಸ್ತಿದ್ದೆ. ಅತ್ತ ನೀವು ಬೇರೆಯವರ ತೋಳುಗಳಲ್ಲಿ ಬಂದಿಯಾಗಿರುತ್ತಿದ್ದೀರಿ. ಅದೆಲ್ಲ ಆಗಿ ಹೋದ ಸಮಾಚಾರ. ನಾನು ಅದನ್ನು ಮರೆತು ಬಿಟ್ಟಿದ್ದೇನೆ. ಬಹಳ ಕಷ್ಟದಿಂದ ಹೇಳಿದೆ. ನಿಮಗೆ ಅದು ಸಾಮಾನ್ಯ ವಿಷಯ ಆಗಿರ್ಬೋದು, ಆದರೆ ನನ್ನದೆಲ್ಲವೂ ಕಳೆದು ಹೋದ ನೆನ್ನೆ ಅಡಿ ಹೂತು ಹೋಗಿದೆ. ಆ ನೋವುಗಳನ್ನು ಇಂದಿಗೂ ಅನುಭವಿಸ್ತಿದ್ದೇನೆ. ನಮ್ಮ ಮದುವೆಯ ಮೊದಲ ವಾರ್ಷಿಕೋತ್ಸವವನ್ನು ನೆನಪು ಮಾಡಿಕೊಳ್ಳಿ. ಅದು ನೀವು ಬೇಗನೆ ಮನೆಯಿಂದ ಹೊರಟ್ರಿ. ಅಂದು ಮಧ್ಯರಾತ್ರಿಯವರೆಗೆ ನಿಮಗಾಗಿ ಕಾಯುತ್ತಿದ್ದೆ. ಸಣ್ಣ ಸದ್ದಾದರೂ ಬಾಗಿಲ ಬಳಿ ಓಡ್ತಿದ್ದೆ. ನೀವು ಹತ್ತಿರದಲ್ಲೇ ಇದ್ದು ಬೇಕೆಂದೇ ನನ್ನನ್ನು ಸತಾಯಿಸ್ತಿರ್ಬೋದು ಎಂದುಕೊಂಡಿದ್ದೆ. ಕೊನೆಗೂ ನೀವು ತೋರಾಡುತ್ತಾ ಮನೆಗೆ ಬಂದ್ರಿ. ನಾನು ಸಂಬಳಿಸಿಕೊಂಡು ನಿಮ್ಮನ್ನು ಬೆಡ್ರೂಮ್ಗೆ ಕರೆದುಕೊಂಡು ಹೋಗಿದ್ದೆ. ಅಂದು ನೀವು ಊಟ ಬೇಡ ಅಂದ್ರಿ. ಬಹುಶಃ ಕಾವಿ ಜೊತೆ ಹೋಟೆಲಲ್ಲಿ ತಿಂದು ಬಂದಿದ್ರಿ. ನಾನು ಬೇರೆ ರೂಮ್ಗೆ ಹೋಗಬೇಕೆಂದುಕೊಳ್ಳುವಷ್ಟರಲ್ಲಿ ನೀವು ನನ್ನ ಮೇಲೆ ತೋಳದಂತೆ ಎರಗಿ ಹಿಡಿದುಕೊಂಡ್ರಿ. ಬಹಳ ಹೊತ್ತಿನವರೆಗೆ ನನ್ನನ್ನು ಕಚ್ಚಿ ಹಿಂಡಿ ಹಿಂಸೆ ಕೊಟ್ರಿ. ನಾನು ನಿಮ್ಮ ಮೃಗೀಯ ಹಿಡಿತದಲ್ಲಿ ಒದ್ದಾಡುತ್ತಿದ್ದೆ. ನಿಮ್ಮ ಹಿಂಸೆಯಿಂದ ದೇಹಕ್ಕೆ ಮನಸ್ಸಿಗೆ ಗಾಯವಾಗಿತ್ತು. ಅದನ್ನೆಲ್ಲ ಹೇಗೆ ಮರೆಯಲು ಸಾಧ್ಯ? ಸಾಕು ರಾಧಾ, ನಾನು ಕಿವಿಗಳ ಮೇಲೆ ಕೈ ಇಟ್ಟು ಕೂಗಿದೆ. ನಾನು ಮಾಡಿದ ತಪ್ಪುಗಳು ವಿಷಸರ್ಪವಾಗಿ ಪ್ರತಿ ಕ್ಷಣವೂ ನನ್ನನ್ನು ಕಚ್ಚುತ್ತಿರುತ್ತವೆ. ಇನ್ನು ಸಹಿಸಲು ಸಾಧ್ಯವಿಲ್ಲ. ಪ್ಲೀಸ್ ಇನ್ನೊಂದು ಬಾರಿ ನನ್ನನ್ನು ಕ್ಷಮಿಸು. ಇನ್ನು ಮುಂದೆ ನಿಮಗೆ ಯಾವುದೇ ತೊಂದರೆ ಕೊಡಲ್ಲ ಅಂತ ಪ್ರಮಾಣ ಮಾಡ್ತೀನಿ. ನೀವು ನನ್ನನ್ನು ಎಷ್ಟು ಗೋಳು ಹೊಯ್ಕೊಂಡಿದ್ದೀರಿ ಅಂದರೆ ಇನ್ನೇನು ಬಾಕಿ ಇಲ್ಲ. ಹೂವಿನಂತಿರುವ ನನ್ನನ್ನು ಬೇಕೆಂದಾಗ ಹೊಸಕಿ ಹಾಕ್ತಿದ್ದೀರಿ. ಹಾಸಿಗೆ ಬಿಟ್ಟರೆ ನನಗೆ ಬೇರೊಂದು ಅಸ್ತಿತ್ವವೂ ಇದೆ ಅನ್ನೋದನ್ನು ತಿಳಿಯೋಕೆ ಎಂದು ಪ್ರಯತ್ನ ಪಡಲಿಲ್ಲ. ನಾನು ನಿಮ್ಮಂತೆ ಮನುಷ್ಯಳು. ನನ್ನ ದೇಹವು ಮೂಳೆ ಮಾಂಸದ ತಡಕೆಯಾಗಿದೆ. ಅದರೊಳಗೆ ಹೃದಯ ಮಿಡಿಯುತ್ತಿದೆ. ನಿಮ್ಮ ಹಾಗೆ ಸುಖ ದುಃಖಗಳ ಅನುಭವ ಪಡೆಯುತ್ತದೆ. ಇದರ ಮಧ್ಯೆ ಕವಿತಾ ನನಗೆ ಬಹಳ ಸಹಾಯ ಮಾಡಿದ್ಲು. ಬದುಕಲು ಪ್ರೇರಣೆ ನೀಡಿದ್ಲು. ಹೆಜ್ಜೆ ಹೆಜ್ಜೆಗೂ ಧೈರ್ಯ ತುಂಬಿದ್ಲು.
ಅವಳು ಭಾವನಾತ್ಮಕ ಬೆಂಬಲ ಕೊಡದೇ ಇದ್ದಿದ್ರೆ ನಾನು ಇಷ್ಟೊತ್ತಿಗೆ ಏನಾಗಿರ್ತಿದ್ದೇನೋ. ನನ್ನ ಅಸ್ತಿತ್ವ ಉಳಿಸಿಕೊಳ್ಳಲು ನನ್ನ ಕಾಲುಗಳ ಮೇಲೆ ನಾನು ನಿಲ್ಲಲು ಪ್ರಯತ್ನಿಸ್ತಿದ್ದೆ. ಕವಿತಾ ನನಗೆ ಬಹಳಷ್ಟು ಸಹಾಯ ಮಾಡಿದ್ಲು. ನಾನು ಕೆಲಸಕ್ಕೆ ಹೋಗುವುದು ನಿಮಗೆ ಸುತರಾಮ್ ಇಷ್ಟವಿರಲಿಲ್ಲ. ನಿಮ್ಮ ಸರಿಸಮನಾಗಿ ನಾನು ನಿಲ್ಲುವುದನ್ನು ನೋಡಿ ನೀವು ವಿಚಲಿತರಾದಿರಿ. ಅಂದಹಾಗೆ ನನ್ನ ಕಣ್ಣೀರಿನಿಂದ ನಿಮ್ಮ ಅಹಂಗೆ ತೃಪ್ತಿಯಾಗುತ್ತಿತ್ತು. ಇಲ್ಲದಿದ್ದರೆ ನೀವು ಹತಾಶೆಯಿಂದ ಚಡಪಡಿಸುತ್ತಿದ್ದೀರಿ. ನನ್ನ ಎಲ್ಲ ತಪ್ಪುಗಳನ್ನು ಒಪ್ಪಿಕೊಳ್ತೇನೆ. ನಿನಗೆ ಇಷ್ಟ ಬಂದ ಶಿಕ್ಷೆ ಕೊಡು, ಆದರೆ ದಯವಿಟ್ಟು ಮನೆಗೆ ಬಾ ನಾನು ಅಸಹಾಯಕದಿಂದ ವಿನಂತಿಸಿದೆ. ಯಾವ ಮನೆ? ಅವಳು ಸಿಟ್ಟಿಗೆದ್ದಳು. ಕಲ್ಲು ಇಟ್ಟಿಗೆಯಿಂದ ನಿರ್ಮಿಸಿದ ಆ ನಿರ್ಜೀವ ಕಟ್ಟಡನ? ಅದರಲ್ಲಿ ನಿಮ್ಮ ತುಗ್ಲಕ್ ದರ್ಬಾರ್ ಮಾತ್ರ ನಡೆಯೋದು. ನಿಮಗೆ ಯಾವುದು ಇಷ್ಟವೋ ಅದೇ ಆಗುತ್ತೆ. ಬೆಡ್ರೂಮ್ನಿಂದ ಹಿಡಿದು ಡ್ರಾಯಿಂಗ್ ರೂಮ್ ಅಲಂಕಾರದವರೆಗೆ ನಿಮ್ಮಿಷ್ಟದಂತೆಯೇ ನಡೀತಿತ್ತು. ನಾನು ಯಾವ ಬಣ್ಣದ ಸೀರೆ ಉಡಬೇಕು, ಯಾವ ಅಡುಗೆ ಮಾಡಬೇಕು ಅಂತ ನೀವೇ ಹೇಳ್ತಿದ್ರಿ. ನನಗೆ ಯಾವುದು ಇಷ್ಟ ಅಂತ ನೀವು ಕೇಳಿರಲಿಲ್ಲ. ನಾನು ಟಿ ವಿ ನೋಡಲು ಕುಳಿತರೆ ನೀವು ರಿಮೋಟ್ ಕಿತ್ತುಕೊಳ್ಳುತ್ತಿದ್ದೀರಿ. ನನಗಿಷ್ಟವಾದ ಕಾರ್ಯಕ್ರಮಗಳು ನಿಮಗೆ ಹಿಡಿಸ್ತಿರಲಿಲ್ಲ. ಅಲ್ಲಿ ನನ್ನ ಅಸ್ತಿತ್ವವೇ ಕಂಡು ಬರುತ್ತಿರಲಿಲ್ಲ. ನನ್ನ ವಿಚಾರಗಳು, ನನ್ನ ಭಾವನೆಗಳು, ನನ್ನ ಅಸ್ತಿತ್ವ ನಿಮ್ಮ ವಿಶೇಷ ನಡವಳಿಕೆಯಲ್ಲಿ ಕೊಚ್ಚಿ ಹೋಗಿತ್ತು. ನಿಮ್ಮ ಹಿಟ್ಲರ್ ದರ್ಬಾರ್ನಲ್ಲಿ ನನ್ನ ಬದುಕು ಅಸಹನೀಯವಾಗಿತ್ತು. ಆ ಕತ್ತಲು ಕೋಣೆಯಲ್ಲಿ ನನ್ನ ಉಸಿರುಗಟ್ಟುತ್ತಿತ್ತು. ಆದ್ದರಿಂದ ನಿಮ್ಮಿಂದ ಬಹಳ ದೂರ ಹೊರಟಿದ್ದೇನೆ. ಏಕೆಂದರೆ ನನಗೆ ಬೇಕಾದಂತೆ ನೆಮ್ಮದಿಯಾಗಿ ಎರಡು ಕ್ಷಣ ಬದುಕಬಹುದು. ಈಗ ನೀನು ಏನು ಬಯಸ್ತೀಯೋ ಹಾಗೇ ಆಗುತ್ತೆ. ನಿನ್ನ ಇಷ್ಟಕ್ಕೆ ವಿರುದ್ಧವಾಗಿ ನಾನು ಒಂದು ಹೆಜ್ಜೆಯನ್ನೂ ಇಡಲ್ಲ. ನೀನು ಮನೆ ಬಿಟ್ಟು ಹೋದ್ಮೇಲೆ ಅದು ಪಾಳು ಬಂಗಲೆಯಂತೆ ಆಗಿದೆ. ಮಗಳ ಕಿಲಕಿಲ ನಗುವನ್ನು ಕೇಳಲು ಮನಸ್ಸಾಗುತ್ತಿದೆ. ಆ ಪಾಳು ಮನೆಯನ್ನು ಮತ್ತೆ ಸುಂದರ ಮನೆಯನ್ನಾಗಿ ಮಾಡು ರಾಧಾ. ನನ್ನ ಗಂಟಲು ತುಂಬಿ ಬಂದಿತ್ತು. ನಿಮ್ಮ ಕೊಳಕು ನಾಲಿಗೆಯಿಂದ ಮಗಳ ಹೆಸರೆತ್ತಬೇಡಿ. ಅವಳ ಧ್ವನಿಯಲ್ಲಿ ದ್ವೇಷ ತುಂಬಿತ್ತು. ಭೌತಿಕ ಸುಖ ಮತ್ತು ರಾಸಾಯನಿಕ ಪ್ರಕ್ರಿಯೆಯಿಂದ ಯಾರಾದರೂ ಅಪ್ಪ ಅನ್ನಿಸಿಕೊಳ್ಳುವ ಹಕ್ಕನ್ನು ಪಡೆಯಲಿಲ್ಲ. ಮಕ್ಕಳಿಗಾಗಿ ಬಹಳಷ್ಟು ತ್ಯಾಗ ಮಾಡಬೇಕಾಗುತ್ತೆ. ನಾನು ಗರ್ಭಿಣಿಯಾದಾಗ ನೀವು ನನ್ನ ಗರ್ಭದಲ್ಲಿ ಬೆಳೀತಿರುವುದು ನನ್ನ ರಕ್ತ ಅಲ್ಲ, ನನ್ನ ಬಾಸ್ದು ಎಂದು ಗಂಟಲು ಹರಿದುಕೊಂಡು ಕಿರಿಚಿಕೊಂಡ್ರಿ. ನಿಮ್ಮ ವರ್ತನೆ ಕಂಡು ನಾನು ಸ್ತಂಭೀಭೂತಳಾಗಿದ್ದೆ. ನೀವೇನೋ ಸುಲಭವಾಗಿ ಅದೆಲ್ಲ ಹೇಳಿಬಿಟ್ರಿ. ಆದರೆ ನನ್ನ ಹೃದಯದಲ್ಲಿ ಆಳವಾಗಿ ಗಾಯವಾಗಿತ್ತು. ನಿಮ್ಮ ನಾಲಿಗೆಯನ್ನು ಸೀಳಬೇಕು ಅನಿಸಿತ್ತು. ಆದರೆ ಸಂಸ್ಕಾರ ನನ್ನ ಕೈ ಕಟ್ಟಿ ಹಾಕಿತ್ತು. ನಾನು ಗರ್ಭಪಾತ ಮಾಡಿಸಿಕೊಳ್ಳಬೇಕೆಂದು ನನ್ನ ಮೇಲೆ ಹಲವಾರು ಆರೋಪಗಳನ್ನು ಹೊರಿಸಿ ಒತ್ತಾಯ ಮಾಡಿದ್ರಿ.
ಆದರೆ ನಾನು ಮಗುವಿಗೆ ಜನ್ಮ ಕೊಡಲು ದೃಢ ಸಂಕಲ್ಪ ಮಾಡಿದ್ದೆ. ಪ್ರಸವದ ಕೊನೆಯಲ್ಲಿ ನಾನು ಸಾವು ಬದುಕಿನ ನಡುವೆ ಹೋರಾಟ ಮಾಡುತ್ತಿದ್ದಾಗ ನೀವು ಕಾವ್ಯಾಳೊಂದಿಗೆ ಮೋಜು ಮಾಡ್ತಿದ್ರಿ. ನಾನು ಯಾವ ಸ್ಥಿತಿಯಲ್ಲಿ ಇದ್ದೇನೆಂದು ನೋಡಲು ಒಮ್ಮೆಯೂ ಬರಲಿಲ್ಲ. ನಾನು ಸತ್ತು ಹೋದರೆ ನಿಮ್ಮ ದಾರಿಗೆ ಯಾವುದೇ ಅಡ್ಡಿ ಇರುವುದಿಲ್ಲ ಎಂದುಕೊಂಡಿರಿ. ಇಂಥ ಕಷ್ಟದ ಸಮಯದಲ್ಲಿ ಕವಿತಾ ಸಹಾಯ ಮಾಡದಿದ್ದಲ್ಲಿ ನಾನು ಸತ್ತೇ ಹೋಗ್ತಿದ್ದೆ. ನನಗೆ ತೊಂದರೆ ಕೊಡಲು ನೀವು ಹೊಸ ಹೊಸ ವಿಧಾನಗಳನ್ನು ಹುಡುಕಿದ್ರಿ. ನೀವು ಆಗಾಗ ನನ್ನನ್ನು ಕಾವ್ಯಾಳೊಂದಿಗೆ ಹೋಲಿಕೆ ಮಾಡ್ತಿದ್ರಿ. ನಿಮ್ಮ ದೃಷ್ಟಿಯಲ್ಲಿ ನನ್ನ ಮುಖ, ಲಿಪ್ಸ್ಟಿಕ್ ಹಚ್ಚುವ ರೀತಿ, ಹೇರ್ ಸ್ಟೈಲ್, ಡ್ರೆಸ್ ಮತ್ತು ಫಿಗರ್ ಎಲ್ಲವೂ ಅವಳ ಮುಂದೆ ಭಾರಿ ಸಪ್ಪೆ. ನನ್ನ ಪ್ರತಿಯೊಂದು ವಿಷಯದಲ್ಲೂ ತಪ್ಪು ಹುಡುಕೋದು ನಿಮ್ಮ ಅಭ್ಯಾಸವಾಗಿತ್ತು. ಮೂರ್ಖಳು, ಹುಚ್ಚಳು, ಬುದ್ಧಿ ಇಲ್ಲದವಳು. ನಿಮ್ಮ ಬಾಯಿಂದ ಹೊರಬಂದ ಇಂಥ ಎಷ್ಟೋ ಶಬ್ದಗಳು ಬಾಣಗಳಂತೆ ನನ್ನ ಹೃದಯವನ್ನು ಹಿರಿದಿವೆ. ನಾನು ನಿಮ್ಮ ಶಬ್ದಾಲಂಕಾರದ ಅಗ್ನಿಯ ದಳದೊಳಗೆ ಕೊತಕೊತನೇ ಕುದಿಯುತ್ತಿದ್ದೆ. ನಾನು ಅಷ್ಟು ಕೆಟ್ಟದಾಗಿದ್ದರೆ ನನ್ನನ್ನೇಕೆ ಮದುವೆ ಆದ್ರಿ ಎಂದು ಕೇಳಿದರೆ ನನ್ನ ಮೇಲೆ ರೇಗಾಡ್ತಿದ್ರಿ. ನನಗೆ ಈ ಜೀವನದಿಂದ ಬೇಸರ ಬಂದಿತ್ತು. ನನ್ನನ್ನು ಕತ್ತಲೆಯ ಕೊಠಡಿಯಲ್ಲಿ ಮುಚ್ಚಿ ಹಾಕಿದಂತೆ ಅನ್ನಿಸ್ತಿತ್ತು. ನನ್ನ ಕನಕನವನ್ನು ವಿಷದ ಚೇಳುಗಳು ಕಚ್ಚುತ್ತಿದ್ದಂತಿತ್ತು. ನನ್ನ ರಕ್ತದಲ್ಲಿ ವಿಷ ಕರಗಿ ಹೋಗಿತ್ತು. ಉಸಿರು ನಿಂತು ಹೋಗುತ್ತಿತ್ತು. ಅಂಥ ಸ್ಥಿತಿಯಲ್ಲಿ ನನ್ನ ಮಗಳ ಜೀವನ ಹಾಳಾಗುವುದು ಇಷ್ಟವಿರಲಿಲ್ಲ. ನಾನು ಅನುಭವಿಸಿದ ಕಷ್ಟಗಳು ನನ್ನ ಮಗಳಿಗೆ ಉಂಟಾಗಬಾರ್ದು. ನೀವಾಗಿಯೇ ಇಲ್ಲಿಂದ ಹೊರಟು ಹೋಗಿ, ಇಲ್ಲದಿದ್ದರೆ ನಿಮ್ಮಂಥ ನಾಚಿಗೆಟ್ಟ ಮನುಷ್ಯನನ್ನು ಕುತ್ತಿಗೆ ಹಿಡಿದು ಹೊರಗೆ ತಳ್ಳುವುದು ನನಗೆ ಚೆನ್ನಾಗಿ ಗೊತ್ತು. ಮತ್ತೆ ಇನ್ನೊಂದು ವಿಷಯ, ನನ್ನತ್ತ ಬೆರಳು ತೋರಿಸಿ ಹುಲಿಯಂತೆ ಗರ್ಜಿಸಿದಳು. ಮುಂದೆ ಮರೆತು ಇತ್ತ ತಲೆ ಹಾಕಬೇಡಿ. ಹಾಗೇನಾದರೂ ಬಂದರೆ ಉಳಿದಿರುವ ಜೀವನವನ್ನು ಜೈಲಿನಲ್ಲಿ ಕೊಳೆಯುವಂತೆ ಮಾಡ್ತೀನಿ ಎಂದು ಹೇಳಿ ನನ್ನತ್ತ ನೋಡದೆ ಒಳಗೆ ಹೋಗಿ ನನ್ನ ಮುಖಕ್ಕೆ ರಪ್ಪನೆ ಬಡಿದಂತೆ ಬಾಗಿಲನ್ನು ಹಾಕಿಕೊಂಡಳು. ನಾನು ಏನೂ ಮಾಡಲು ತೋಚದೆ ನಿಂತೇ ಇದ್ದೆ. ಮನುಷ್ಯನ ತಪ್ಪುಗಳು ನೆರಳಿನಂತೆ ಅವನನ್ನು ಹಿಂಬಾಲಿಸುತ್ತವೆ. ಲಕ್ಷ ಪ್ರಯತ್ನಗಳ ನಂತರವೂ ಪರಿಣಾಮವನ್ನು ಅನುಭವಿಸದೆ ಅವುಗಳಿಂದ ಅವನಿಗೆ ಮುಕ್ತಿ ಸಿಗುವುದಿಲ್ಲ. ನಿನ್ನೆ ನಾನು ಯಾರ ಮೌಲ್ಯವನ್ನು ಅರಿತಿರಲಿಲ್ಲವೋ ಇಂದವರ ದೃಷ್ಟಿಯಲ್ಲಿ ನನಗೆ ಮೌಲ್ಯವಿಲ್ಲ. ಈ ಪ್ರಪಂಚ ಬಾವಿಯಂತೆ, ನಾವು ಹೇಗೆ ಕೂಗುತ್ತೇವೋ ಅದರಂತೆಯೇ ಪ್ರತಿಧ್ವನಿ ಬರುತ್ತದೆ. ನಾವು ಹೇಗೆ ಬೀಜ ಬಿತ್ತುತ್ತೇವೋ ಹಾಗೆಯೇ ಬೆಳೆಯನ್ನು ಕತ್ತರಿಸ್ತೇವೆ.
ಏಕಾಂತತೆಯ ಕಲ್ಪನೆ ನನ್ನ ಕಣ್ಣುಗಳಲ್ಲಿ ಸಾವಿನ ನೆರಳನ್ನು ಹೊತ್ತು ತಂದಿತ್ತು. ಅಲೆಮಾರಿ ಮೋಡದಂತೆ ನನ್ನನ್ನು ನಾನು ಎಳೆದುಕೊಳ್ಳುತ್ತಾ ಅಪರಿಚಿತ ರಸ್ತೆಯಲ್ಲಿ ಹೊರಟೆ. ಹೇಗೆ ಇದ್ರೂ ಈಗ ಇದೇ ಜೀವನ. ನನ್ನ ತಪ್ಪುಗಳ ಬಗ್ಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಬೇಕಾಗಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.